ಬಂಗಾರಪೇಟೆ ತಾಲೂಕಿನ ಐನೂರ ಹೊಸಹಳ್ಳಿ ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿಯವರ ಆಶಯದ ಕಾರ್ಯಕ್ರಮಕ್ಕೆ ಸಂಸದ ಎಸ್ ಮುನಿಸ್ವಾಮಿ ಚಾಲನೆ ನೀಡಿದರು. ಬಳಿಕ ಕೇಂದ್ರ ಸರ್ಕಾರದ ಈ ಯೋಜನೆಗಳ ಅನುಕೂಲಗಳ ಬಗ್ಗೆ ಜನರಿಗೆ ಸಂಪೂರ್ಣ ವಿವರಣೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಬಿವಿ ಮಹೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಂಜುನಾಥ್, ಪುರಸಭೆ ಸದಸ್ಯರಾದ ಕಪಾಲಿ ಶಂಕರ್ ಸೇರಿದಂತೆ ಅನೇಕ ಮುಖಂಡರು ಹಾಗೂ ಊರಿನ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಸೈಫುಲ್ಲಾ, ಎಬಿ ನ್ಯೂಸ್, ಬಂಗಾರಪೇಟೆ.
ಕನ್ನಡದ ದೀಪ.
ನರೇಂದ್ರ ಮೋದಿಜಿ ಕೆ ನಿಮ್ಗೆ
ಏಕತೆಯನ್ನು ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ.
ಬಲವರ್ಧನೆಗೊಳಿಸುತ್ತೇವೆ ಮತ್ತು ದೇಶವನ್ನು ರಕ್ಷಿಸುವವರನ್ನು ಗೌರವಿಸುತ್ತೇವೆ. ಪ್ರಜೆಗಳ ಜೈ ಕಿಸಾನ್, ಜೈ ವಿಜ್ಞಾನ್, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಜೈ ಕಿಸಾನ್, ಜೈ ವಿಜ್ಞಾನ್.
ಒಂದೇ. ಅದೇ ರೀತಿ.
ಒಂದು ರಾಜಕಾರಣಿ ಕೇಳಿಲ್ಲ ಅವರು, ಒಂದು ಮಂತ್ರಿಗಳು ಕೇಳಿಲ್ಲ. ಕೋಟ್ಯಾಂತರ ಜನ ಸೇರೋರು, ಒಂದು ಮಂತ್ರಿನ ಸೇರಿಸಿಲ್ಲ, ಒಂದು ರಾಜಕಾರಣಿನ ಸೇರಿಸಿಲ್ಲ, ಯಾವುದು ಸರ್ಕಾರಿ ಕಾರ್ಯಕ್ರಮಗಳನ್ನ ಮುಂದೂಡಿಸಿಲ್ಲ. ಅಂದ್ರೆ ಯಾವುದನ್ನು ಕ್ಯಾನ್ಸಲ್ ಮಾಡಿಲ್ಲ, ರಜಾ ಘೋಷಣೆ ಮಾಡಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಅವ್ರ ತಾಯಿ ತಿರೋ ಆ ಮನೆಗೆ ಹೋಗಿ ಅವ್ರ ಮನೆಗೆ ಅವ್ರ ಫ್ಯಾಮಿಲಿ ಅವ್ರ ಕುಟುಂಬದವ್ರು ಯಾರ್ಯಾರಿದ್ರು ಅವ್ರಿಗೆಲ್ಲ ಹೇಳಿ, ನೆಂಟರಿಗೆಲ್ಲ ಹೇಳಿ ಕರ್ಸ್ಕೊಂಡು, ಆಂಬುಲೆನ್ಸ್ ಅನ್ನ ಕರ್ಸ್ಕೊಂಡು ಆಂಬುಲೆನ್ಸ್ ಅನ್ನ ಕರ್ಸ್ಕೊಂಡು ನನ್ ಕೈ ಮೈಕ್ ಕೊಟ್ಬಿಟ್ಟವ್ರೆ. ಈಗ ನಾನೇ ಮಾತಾಡ್ಬೇಕು. ಕರ್ಸ್ಕೊಂಡು ಅದಾದ್ಮೇಲೆ ಇವರು ಹೆಗಲ್ ಕೊಟ್ಟು ಅವ್ರ ತಾಯಿ ಅಂತಿಮ ಸಂಸ್ಕಾರದಲ್ಲಿ ಪಾಲ್ಗೊಂಡು ಹತ್ತು ಗಂಟೆ ಒಳಗಡೆ ಎಲ್ಲ ಮುಗಿಸಿ ಹನ್ನೆರಡು ಗಂಟೆಗೆ ವೆಸ್ಟ್ ಬೆಂಗಾಲ್ ಸರ್ಕಾರಿ ಕಾರ್ಯಕ್ರಮ ನಿಗದಿ ಆಗಿತ್ತಲ್ಲ, ಆ ಕಾರ್ಯಕ್ರಮಕ್ಕೆ ಹೋಗ್ತಾರೆ.